ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. 60ನೇ ವರ್ಷದಲ್ಲಿ ಇರುವವರು ಇದನ್ನು ಗಮನವಿಟ್ಟು ಕೇಳಿ, ತುಂಬ ಶ್ರದ್ಧೆಯಿಂದ ಇದನ್ನು ಆಚರಿಸಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾರಿಗೂ ಕೂಡ ಇಂತಹ ಸೌಭಾಗ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಒಳ್ಳೆಯ ಸೌಭಾಗ್ಯ, ಅದೃಷ್ಟ ಅದು ನಿಮ್ಮ ಪಾಲಿಗೆ ಪ್ರಾಪ್ತವಾಗಿದೆ. ಅದೇನು ಎಂಬುದನ್ನು ಈಗ ನೋಡೋಣ ಬನ್ನಿ. ನಿಮಗೆ ಗೊತ್ತು, ಉಗ್ರ ರಥ ಶಾಂತಿಯನ್ನು 60ನೇ ವರ್ಷಕ್ಕೆ ಮಾಡಬೇಕು, ಷಷ್ಠಿಪೂರ್ತಿ ಶಾಂತಿ, ಷಷ್ಠಬ್ಧಿ ಶಾಂತಿ, ಹೀಗೆ 60ನೇ ವರ್ಷಕ್ಕೆ ಶಾಂತಿ ಕರ್ಮ ಮಾಡುವ ವಿಚಾರ ನಿಮಗೆ ಖಂಡಿತ ಗೊತ್ತಿದೆ ಅಲ್ವಾ? ನಾವು ಯಾವ ಸಂವತ್ಸರದಲ್ಲಿ ನಾವು ಹುಟ್ಟಿರ್ತೀವೋ ಅದೇ ಸಂವತ್ಸರ ಮತ್ತೆ ಬಂದಾಗ ನಾವು ಶಾಂತಿ ಕರ್ಮವನ್ನು ಮಾಡಬೇಕು. ಅರ್ಥಾತ್ 59 ವರ್ಷ ಯಾರಿಗೆ ಮುಗಿದಿದೆಯೋ 60ನೇ ವರ್ಷ ಪ್ರಾರಂಭ ಆದಾಗಿಂದ 60ನೇ ವರ್ಷ ಮುಗಿಯುವ ತನಕ ಒಂದು ವರ್ಷಗಳ ಕಾಲ ಪ್ರತಿ ತಿಂಗಳು ಒಂದೊಂದು ಬಗೆಯ ಹೋಮ ಹವನಗಳಿದೆ. ಪ್ರಾರಂಭದಲ್ಲಿ ಹಾಗೂ ಕೊನೆಯಲ್ಲಿ ವಿಶೇಷವಾದ ಶಾಂತಿಗಳಿದೆ, ಅದನ್ನು ಆಚರಣೆ ಮಾಡಬೇಕು. ಹೀಗೆ 60ನೇ ವರ್ಷವನ್ನು ಯಾರು ಸಾರ್ಥಕ ಮಾಡಿಕೊಳ್ತಾರೋ ಅವರ ಸಮಗ್ರ ಜೀವನ ಅದು ಭಗವಂತನಿಗೆ ಅತ್ಯಂತ ಪ್ರೀತಿಕರವಾಗುತ್ತೆ, ಅವರ ಜೀವನ ಸಾರ್ಥಕ ಆಗುತ್ತೆ ಅಂತ ಶಾಂತಿ ರತ್ನಾಕರ ಮೊದಲಾದ ಗ್ರಂಥಗಳು ಅದನ್ನು ತಿಳಿಸುತ್ತೆ. ನಮಗೆ ಅನೇಕ ವಿಧವಾದ ಸಂಕಲ್ಪಗಳನ್ನು ನಾವು ನೋಡ್ತೀವಿ. 60ನೆಯ ವರ್ಷದ ಶಾಂತಿಗೆ ಇರುವ ಸಂಕಲ್ಪ ನೀವು ಬೇರೆ ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 2-3 ಪುಟಗಳಷ್ಟು ವಿಸ್ತಾರವಾಗಿದೆ. ಎಲ್ಲ ವಿಧವಾದ ರೋಗಗಳ ಪರಿಹಾರ, ಎಲ್ಲ ವಿಧವಾದ ಪಾಪ ಕೃತ್ಯಗಳ ಪರಿಹಾರ, ಎಲ್ಲ ವಿಧವಾದ ಸಮಸ್ಯೆಗಳ ಪರಿಹಾರ ಹಾಗೂ ಮುಂದಿನ ಜೀವನಕ್ಕೆ ನಮಗೆ ಅನಿವಾರ್ಯವಾಗಿ ಬೇಕಾಗಿರುವಂತಹ ಅನೇಕ ವಿಚಾರಗಳು ಅದೆಲ್ಲವೂ ಕೂಡ ಸಂಕಲ್ಪದಲ್ಲಿ ಇದೆ. ಅಷ್ಟು ಅದ್ಭುತವಾಗಿದೆ. ಆ ಎಲ್ಲ ಸಂಕಲ್ಪದಂತೆ ಹೇಳಿದಂತೆ ಆ ಎಲ್ಲ ಪ್ರಯೋಜನಗಳು ನಮಗೆ ಸಿಗಬೇಕು ಅಂತಂದರೆ ನಾವು 60ನೇ ವರ್ಷದಲ್ಲಿ ವಿಶೇಷವಾಗಿ ಹರಿವಾಯು ಗುರುಗಳ ಆರಾಧನೆಯನ್ನು ನಾವು ಮಾಡಬೇಕು ಅಲ್ಲ, ಮಾಡಲೇಬೇಕು. ಈ ಒಂದು ಅವಕಾಶ ನಿಮಗೆ ಈ ವರ್ಷ ಪ್ರಾಪ್ತವಾಗ್ತಾ ಇದೆ. ಬಹುಶಃ ಹಿಂದಿನ ವರ್ಷಗಳಲ್ಲೂ ಯಾರಿಗೂ ಇಂಥ ಅವಕಾಶ ಸಿಕ್ಕಿರಲಿಕ್ಕೆ ಸಾಧ್ಯ ಇಲ್ಲ, ಮುಂದೆಯೂ ಕೂಡ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ವರ್ಷ ಯಾರಿಗೆ 59, 60, 61ರಲ್ಲಿ ಇದ್ದಾರೆ ಅಂಥವರು ಇಲ್ಲಿ ಗಮನವಿಟ್ಟು ಕೇಳಿ. ನಾಡಿದ್ದು ನವರಾತ್ರಿಯ ಪ್ರತಿಪತ್ ತಿಥಿಯಿಂದ ಒಂದು ವರ್ಷಗಳ ಕಾಲ ಅಖಂಡವಾಗಿ ದೇವರ ಸೇವೆ ನಡೆಯುತ್ತೆ, ನಿತ್ಯವೂ ಕೂಡ ದೇವರ ಸೇವೆ ನಡೆಯುತ್ತೆ. ನೀವಿದನ್ನು ಮಾಡಿಸಿ. 60ನೇ ವರ್ಷದಲ್ಲಿ ಇರುವವರು ಈ ಒಂದು ಸೇವೆಯನ್ನು ಮಾಡಿಸೋದ್ರಿಂದ ನಿಮಗೆ 60ನೇ ವರ್ಷ ಅತ್ಯಂತ ಸಾರ್ಥಕವಾಗಿ ನಿಮಗೆ ಕಳೆದಂತೆ ಆಗುತ್ತೆ. ಅದು ದೇವರ ಪ್ರೀತಿಗೆ ಕಾರಣವಾಗುತ್ತೆ. ಈ ಒಂದು ವರ್ಷಗಳ ಕಾಲದಲ್ಲಿ ನಾವು ನಿತ್ಯವೂ ಕೂಡ ದೇವರಿಗೆ, ಶ್ರೀ ಲಕ್ಷ್ಮೀನಾರಾಯಣ ದೇವರಿಗೆ ಸುವರ್ಣ ನಾಣ್ಯಗಳಿಂದ ಅಭಿಷೇಕ ಸೂರ್ಯೋದಯ ಕಾಲದಲ್ಲಿ ನಿತ್ಯವೂ ಕೂಡ ಸಹಸ್ರನಾಮಗಳಿಂದ ಅರ್ಚನೆ, ನಿತ್ಯವೂ ಕೂಡ ಭಗವಂತನಿಗೆ ಜ್ಞಾನ ಕುಸುಮಗಳ ಸಮರ್ಪಣೆ, ನಿತ್ಯವೂ ಧ್ಯಾನ ಕುಸುಮಗಳ ಸಮರ್ಪಣೆ, ನಿತ್ಯವೂ ತೀರ್ಥಗಳ ಯಾತ್ರೆ, ನಿತ್ಯವೂ ಕ್ಷೇತ್ರಗಳ ಯಾತ್ರೆ, ಹೀಗೆ ವಿವಿಧ ಮುಖದಲ್ಲಿ ನಮ್ಮ ಜೀವನದ ಹಸನ್ಮುಖಿಗೆ ಕಾರಣವಾಗುವಂತೆ, ನಮ್ಮ ಜೀವನವು ಸರ್ವತೋಭದ್ರ ಮಂಡಲದ ಮಧ್ಯದಲ್ಲಿ ಸಂಸ್ಥಾಪಿತವಾಗುವಂತೆ, ಹರಿವಾಯು ಗುರುಗಳಿಗೆ ಅತ್ಯಂತ ಸಂತೋಷಕರವಾಗುವಂತೆ, ನಮ್ಮ ಏರುಪೇರುಗಳನ್ನು ಸರಿಮಾಡಿಕೊಂಡು ನಮ್ಮ ದಿನಚರಿಗಳ ಅವ್ಯವಸ್ಥಿತವಾದ ದಿನಚರಿಗಳನ್ನು ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗುವಂತಹ ಒಂದು ಅದ್ಭುತವಾದ ಅವಕಾಶ ಈ ವರ್ಷದಲ್ಲಿ ಮಾತ್ರ ಎಲ್ರಿಗೂ ಕೂಡ ಲಭ್ಯವಾಗ್ತಾ ಇದೆ. ಆದ್ದರಿಂದ ನೀವು ಹಿಂದೆ ಮುಂದೆ ವಿಚಾರ ಮಾಡದೆ ನಿಮ್ಮ 60ನೇ ವರ್ಷದ ಈ ಸಾರ್ಥಕ್ಯಕ್ಕೋಸ್ಕರ ನೀವು ಇದರಲ್ಲಿ ಭಾಗಿಯಾಗಿ, ನಿಮಗೆ ಇಲ್ಲಿ ಕಾಣಿಸುವಂತೆ ಏನು ಗೂಗಲ್ ಫಾರ್ಮ್ ಇಲ್ಲಿ ಕಾಣಿಸುತ್ತೆ ನಿಮಗೆ ಕೆಳಗಡೆ, ಅದನ್ನು ಫಿಲ್ ಮಾಡಿ ಸಾಕು. ಉಳಿದಿದ್ದೆಲ್ಲ ವಿಚಾರವನ್ನು ಕೂಡ ನಾವೇ ನಿಮಗೆ ಮುಂದಿನ ದಿವಸಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಆದ್ದರಿಂದ 60ನೆಯ ವರ್ಷವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕೋಸ್ಕರ ತನ್ಮೂಲಕವಾಗಿ ಗುರುರಾಯರ, ಹನುಮದೇವರ ಹಾಗೂ ಲಕ್ಷ್ಮೀನಾರಾಯಣ ದೇವರ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈ ಒಂದು ಸತ್ಕಾರ್ಯದಲ್ಲಿ ನೀವು ತೊಡಗಿರಿ. ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.